எல்லாருக்கும் வணக்கம், எல்லாருக்கும் வணக்கம், எல்லாருக்கும் வணக்கம், எல்லாருக்கும் வணக்கம்.
சார் சார் ஒரு தடவை ஹக் பண்ணலாமா உங்களன்னு கேட்டேன். நாள் குளிக்கல.
ಫಸ್ಟ್ ನಮ್ಮಲ್ಲಿರೋರು ಕನ್ನಡಾಭಿಮಾನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾರೆ. ಆಕ್ಚುಲಿ ತಮಿಳ್ ಆಗ್ಲಿ ತೆಲುಗು ಆಗ್ಲಿ ಅವ್ರಿಗಿರೋಷ್ಟು ಭಾಷಾಭಿಮಾನ ನಮ್ಮಲ್ಲಿ ಒಬ್ಬರಿಗಿಷ್ಟಿಲ್ಲ. ಅದನ್ನ ಓಪನ್ ಆಗಿ ಹೇಳ್ತೀನಿ. ಯಾರಾನು ಒಬ್ಬ ತಮಿಳ್ ಅಂತ ಬಂದ್ರೆ ನಾವು ಆಕ್ಚುಲಿ ನಮ್ ಕುತ್ಕೊಂಡು ತಮಿಳಲ್ಲಿ ಮಾತಾಡ್ತೀವಿ, ತೆಲುಗು ಅಂತಂದ್ರೆ ತೆಲುಗು ಮಾತಾಡ್ತೀವಿ.
எல்லாருக்கும் வணக்கம். அப்பா அம்மா ஆக்சுவலி முனிரத்ன சார் சொல்ல மாதிரி என்ன தமிழ் கொஞ்சம் இப்போ இப்படி இருக்கும், கொஞ்சம் அட்ஜஸ்ட் பண்ணிக்கோங்க, அவ்வளோதான். ஆனா படத்துக்கு வந்தானா ஆஸ் அ லைட் பாய் நான் ஸ்டார்ட் பண்ணது என்னோட தொழில் வந்து லைட் பாய் தான்.
తండ్రి స్థానంలో ఉండే అంత పెద్దోళ్ళకి వాళ్ళ పాదాలకి ఇక్కడి నుంచినే దండం పెడతాను. అంత పెద్దోళ్ళు ఇక్కడ ఉంటారు, వాళ్ళ పాదాలతో అందరికీ దండం పెడతాను.
ಅರ್ಥ ಆಯ್ತಾ ಈಗ? ಡಿ ಬಾಸ್ ಹಾಗೂ ಶಿವಣ್ಣ ಅವ್ರದ್ದು ಆತ್ಮೀಯತೆನೇ ಬೇರೆ ತರ ಇದೆ. ಕಾಲಿಗೆ ಬಿದ್ರೆ ಅವರು ಇವ್ರು ಬಿಗ್ದು ಅಪ್ಕೊಂತಾರೆ, ಆ ರೀತಿ ಅವ್ರ ಜೋಡಿಗಳು. ಇನ್ನು ನಾವೇನು ಹೇಳ್ಕೊಡ್ಬೇಕಾ ಅವ್ರಿಗೆ? ಶಿವಣ್ಣ ಅವ್ರಿಗೂ ದರ್ಶನ್ ಅವ್ರಿಗೂ ಯಾವ ರೀತಿ ಎಲ್ಲಿ ಹೆಂಗಿರ್ಬೇಕಂತ, ಯಾವ ಭಾಷೆಲಿ ಮಾತಾಡ್ಬೇಕಂತ, ಎಲ್ಲೆಲ್ಲಿ ಹೆಂಗ್ ಹೆಂಗ್ ಮಾತಾಡ್ಬೇಕಂತ ಅವ್ರಿಗೆ ಗೊತ್ತಿರ್ತಾ. ಅವರೆಲ್ಲ ಕಷ್ಟಪಟ್ಟು ಮುಂದೆ ಬಂದಿರ್ತಾರೆ. ಈ ಲೈಟ್ ಮ್ಯಾನ್ ಇಂದ ಒಂದು ದೊಡ್ಡ ಮಟ್ಟಕ್ಕೆ ಹೋಗೋದೇನು ಸುಮ್ಮನೆ ಅನ್ಕೊಂಡಿದ್ದೀರಾ? ಅಥವಾ ಶಿವಣ್ಣ ಅವರು ಒಬ್ರು ಹೀರೋ ಮಗ ಅನ್ಬಿಟ್ಟು ಸುಮ್ಮನೆ ಮೇಲ್ ಬಂದಿಲ್ಲ. ನಮ್ಮ ಇದಿರೋದು ಕಮಲ್ ಹಾಸನ್ ಅವ್ರ ಮೇಲೆ. ಬನ್ನಿ, ನಾವೆಲ್ಲ ಅದಕ್ಕೆ ಹೋರಾಟ ಮಾಡೋಣ. ನಮ್ಮ ಶಿವಣ್ಣಂದ ಏನು ತಪ್ಪಿಲ್ಲ ಇಲ್ಲಿ.